ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದಿರಾ ಗಾಂಧಿ ಜನ್ಮ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಕೆ ತಾಜ್ಪೀರ್ ಹಾಗೂ ಬಳ್ಳಾರಿ ಕೂಡ ಅಧ್ಯಕ್ಷರಾದ ರಾಮಾಂಜನೇಯ ಅವರು ಆಗಮಿಸಿ ಇಂದಿರಾ ಗಾಂಧಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ್ದು, ಈ ವೇಳೆ ಇಂದಿರಾ ಗಾಂಧಿ ಅವರ ಆದರ್ಶಗಳ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಳ್ಳಾರಿ ಕೂಡ ಅಧ್ಯಕ್ಷರಾದ ರಾಮಾಂಜನೇಯ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಂ ಕೆ ತಾಜ್ಪೀರ್, ಪ್ರಧಾನ ಕಾರ್ಯದರ್ಶಿ ಮೈಲಾರಪ್ಪ, ಕಾರ್ಯಾಧ್ಯಕ್ಷರಾದ ಹಾಲೇಶ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶಿವಣ್ಣ, ಗ್ಯಾರಂಟಿ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್, ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಖುದ್ದೂಸ್, ಒಬಿಸಿ ಅಧ್ಯಕ್ಷರಾದ ಎನ್ ಡಿ ಕುಮಾರ್, ಜಿಲ್ಲಾ ಸೇವಾದಳದ ಇಂದ್ರಮ್ಮ, ಸೇವಾದಳ ಅಧ್ಯಕ್ಷರಾದ ಭೂತೇಶ್, ಮುಖಂಡರಾದ ಮಧು ಹಾಗೂ ಮಹಿಳಾ ಪ್ರಮುಖರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ದಯವಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಇಂದಿರಾ ಗಾಂಧಿ ಮೇಡಮ್, ಆ ತಾಯಿ ಕೆಳಗಡೆ ಬೆಳೆದವರು ಸಾವಿರಾರು ಜನ ಇದ್ದಾರೆ. ಇವತ್ತು ನಾವಿಲ್ಲಿ ಕೂತಿದ್ದೇವೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವು ಮಾತ್ರ ಖಚಿತ, ಸತ್ತಿದ್ದು ಬದುಕಿದ್ದಕ್ಕೆ ಹೂವು ಹಾಕೋದಕ್ಕೆ ಮಾತ್ರ ನಾವು ಖಚಿತ. ಈ ಪಕ್ಷವನ್ನು ಕಾಪಾಡೋದು ಕೂಡ ನಾವೇ ಖಚಿತ. ಬರೋನು ಬರ್ತಾನೆ, ಹೋಗೋನು ಹೋಗ್ತಾ ಇರ್ತಾನೆ, ಅದು ತಲೆ ಕೆಡಿಸ್ಕೋಬೇಡಿ. ನಾವು ಯಾವುದೇ ಇರಲಿ, ನಮ್ಮ ಪಕ್ಷ ನಮ್ಮ ತಾಯಿ ಇದ್ದಂಗೆ ಅಂತೇಳಿ ನಾವು ಹೋಗ್ತಾ ಇರಬೇಕು. ಇವತ್ತಿಲ್ಲ ನಾಳೆ ಅವಕಾಶ ಸಿಗ್ತದೆ. ಈಗ ನಾನೇ ಎಕ್ಸಾಂಪಲ್ ಇದ್ದೀನಿ, ನನಗೇನು ಹಿಂದೆ ಮುಂದೆ ಯಾರೂ ಇಲ್ಲ. ರಾಜಕಾರಣಿ ನಮ್ಮಪ್ಪ ಗ್ರಾಮ ಪಂಚಾಯತಿ ಮೆಂಬರ್ ಮೆಂಬರು ಅಲ್ಲ, ನಮ್ಮಪ್ಪ ಚೀಫ್ ಮಿನಿಸ್ಟ್ರು ಅಲ್ಲ. ನಾನು ಈ ಪಕ್ಷವನ್ನು ನಂಬ್ಕೊಂಡು ಈ ಪಕ್ಷವನ್ನು ಕಟ್ಕೊಂಡ್ ಬಂದಿದ್ದೀನಿ ಎನ್ ಎಸ್ ಇಂದ, ಯೂತ್ ಕಾಂಗ್ರೆಸ್ಸಿಂದ. ನಮ್ಮ ಗುರು D K Shivakumar, one point program.